ಪಹಣಿಯಲ್ಲಿ ವಕ್ಫ್ ಹೆಸರು ತೆಗೆಯಲು ಹಿಂದೂ ಪರಿಷತ್ ವತಿಯಿಂದ ಪ್ರತಿಭಟನೆ. ರಾಜ್ಯದಲ್ಲಿ ಹಿಂದೂ ರುದ್ರಭೂಮಿ, ಮಠ ಮಾನ್ಯಗಳ, ಬಡವರ, ದಲಿತರ ಅಷ್ಟೇ ಅಲ್ಲದೆ ಸರ್ಕಾರದ ಆಸ್ತಿಯ ಪಹಣಿಯಲ್ಲಿಯೂ ವಕ್ಫ್ ಬೋರ್ಡ್ ಹೆಸರು ನಮೂದಾಗಿರುವುದನ್ನು ಖಂಡಿಸಿ ಅಣ್ಣಿಗೇರಿ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಕಾರ್ಯಕರ್ತರು ನಗರದ ವಿವೇಕಾನಂದ ವೃತ್ತದಲ್ಲಿರುವ ರೈತ ಹೋರಾಟ ಸಮಿತಿಯ ಎದುರಿಗೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಭರತ್ ಜೈನ್ ಮಾತನಾಡಿ, 417 ಎಕರೆ ಜಮೀನಿನ ಪಹಣಿ ಪತ್ರದಲ್ಲಿ ವಕ್ಫ್ ಹೆಸರು ದಾಖಲಾಗಿದ್ದರಿಂದ ಸುಮಾರು ಕುಟುಂಬಗಳು ಆತಂಕಕ್ಕೆ ಒಳಗಾಗಿವೆ. ಕೂಡಲೇ ಈ ಜಮೀನಿನ ಪತ್ರದಲ್ಲಿರುವ ವಕ್ಫ್ ಹೆಸರು ತೆಗೆಯಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದರು. ಈ ಹಿಂದಿನ ತಹಸೀಲ್ದಾರ್ ಇದ್ದಕ್ಕಿದ್ದಂತೆ 7 ಮತ್ತು 11ನೆಯ ಕಾಲಂನಲ್ಲಿ ವಕ್ಫ್ ಬೋರ್ಡ್ ಹೆಸರು ನಮೂದು ಮಾಡಿದ್ದಾರೆ ಎಂದು ನೊಂದ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭೆ ಸದಸ್ಯ ಅಮೃತಪ್ಪ ಗುರಿಕಾರ್ ಮಾತನಾಡಿ, ಸಚಿವ ಜಮೀರ್ ಅಹಮದ್ ಅವರಿಗೆ ರೈತರ ಕಣ್ಣೀರಿನ ಶಾಪ ತಟ್ಟದೇ ಇರದು ಎಂದು ಹೇಳಿದರು. ಇನ್ನು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. Kiran Kumar Pujar, NKS TV4 news, Annigeri.
ಅವ್ರ ಕಬ್ಜಾದಾಗ ಅದಾವ ಪಾಪ, ಅದನ್ನ ಉಳುಮೆ ಮಾಡ್ಕೊಂಡು ಜೀವನ ಮಾಡಕತ್ತಾರ. ನಾವು ಒಪ್ಪಿ ಕಸ್ಕೊಂತೀವಿ ಅಂದ್ರೆ ಉಪ್ಪನ್ನವ್ರು ಯಾರು? ಏನಾರ ಒಂದು ಹೇಳಿದ್ರು 16 ಜಿಲ್ಲಾ ಕಟ್ಟಾಡಿದೆ, ಮೊನ್ನೆ 3000 ಎಕರೆ ಇದ್ದಿದ್ದು ಇವತ್ತು 6000 ಎಕರೆ. ಅದು ಯಾಕಪ್ಪ ಹೆಂಗ ಚಿಗಿತೈತನಪ್ಪ ಜಮೀರ? ಅದು ಈ ಜಮೀರಿನ ಜಿಗರ ಭಾಳ ಆಗ್ಬಿಟ್ಟತಿ. ಆ ಚಿಗಿತೈತೇನ್ರಿ ಅದು ಆಸ್ತಿ? ಏ ಟೊಂಗಿ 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 ಆಕೈತೇನ ಅದು? ಹೆಂಗ ಇದು ನೀ ಹೇಳುದಿದೆ? ದೇಸಾರ ಹೊಲ ಎಲ್ಲಿ ಐತಿ ಅಲ್ಲೇ ಐತಿ, ಮತ್ತೆ ಹೆಚ್ಚಾಕತ್ತೇನ್ರಿ ಅದು? ಮನುಷ್ಯರ ಹೆಚ್ಚಾಕರಲ್ಲ ಕಣಕರ ನಾಲ್ಕು ನಾಲ್ಕು ಹಿಡಿತಾರ, ಭೂಮಿ ಏನಾರ ಹಿಡಿತಾವನ್ರಿ ಅವು? ಎಲ್ಲಾರ ನೋಡಿರಿ ನೀವು? ಮೊನ್ನೆ 2 ಲಕ್ಷ ಇತ್ತಂತ, ಈಗ 6 ಲಕ್ಷ ಇತ್ತಂತ. ನಿಮ್ಮ ಅಪ್ಪಂದ ಅಮ್ಮಂಡೆ ಮಗನೇ ಅದು. ಹಂಗ ಹೆಂಗ ಹೆಚ್ಚಾಕತ್ತೆ ಅದು? ಹಂಗ ಹೆಂಗ ಹೆಚ್ಚಾಕತ್ತೆ ಅದು? ಮಾಡಿದಿ ಹಲ್ಕಟ್ ದಂಧೆ, ಅದಕ್ಕೆ ಹೆಚ್ಚಾಗೈತಿ. ಬಾ ಹಲ್ಕಟ್ ದಂಧೆ ಮಾಡೋದು ಬಿಡಲ್ಲ, ಅದೇ ಹೆಚ್ಚಾಕತಿ. ಅಜ್ಜ ಪಾಪ ಹುಸೇನ್ ಸಾಬನ ಹೆಸರಲ್ಲಿ ಇರೋ ಹೊಲ ವಕ್ತ್ ಅನ್ನೋದು, ಅಮಿತ್ ಸಾಬನ ಹೆಸರಲ್ಲಿ ಇರೋ ಹೊಲ ಅನ್ನೋದು, ನಿಂಗಪ್ಪನ ಹೆಸರಲ್ಲಿ ಇರೋದು ವಕ್ತ್ ಅನ್ನೋದು, ಹನುಮಪ್ಪನ ಹೆಸರಲ್ಲಿ ಇರೋದು ವಕ್ತ್ ಅನ್ನೋದು, ಏನ್ ಮುಖಳ ಕಡಿತಾವ ನಿಮ್ಗ?
ಒಬ್ಬ ಮುಸ್ಲಿಂ ವಕ್ಫ್ ಬೋರ್ಡ್ ಅಲ್ಲಿ ಹೆಸರು ಕುಂತ್ರೆ ನೀವು ಹೈಕೋರ್ಟಿಗೆ ಹೋಗಂಗಿಲ್ಲ, ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಂಗಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗೋದಿಲ್ಲ. ವಕ್ಫ್ ಮಂಡಳಿಯ ಮುಂದ್ಗಡೆ, ಆ ಮುಸ್ಲಿಮರ ಮುಂದ್ಗಡೆ ನಿಂತ್ಕೊಂಡು ನೀವು ಕೈ ಮುಗಿದು ಕೇಳಬೇಕು, ನನ್ನ ಆಸ್ತಿ ಕೊಡ್ರಪ್ಪ ಅಂತ. ಯಾಕೆ ಅಂದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ವ್ಯವಸ್ಥೆ ಆಗ್ತಾ ಇದೆ ಅನ್ನೋದನ್ನ ಅಕ್ಷರಶಃ ನೋಡ್ಬೇಕು. ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು ರೈತರು. ಇವತ್ತು ಕಾಲಂ ನಂಬರ್ 11ರಲ್ಲಿ ನಮ್ಮ ಹೆಸರು ರಾಜ್ಯದ ಮುಖ್ಯಮಂತ್ರಿ ತೆಗಿತಾರ ಅನ್ನುವಂಥದ್ದನ್ನು ವಿಚಾರವನ್ನು ಇಟ್ಟುಕೊಂಡು ಇವತ್ತು ಹೋರಾಟ ಮಾಡೋದಲ್ಲ. ನಾಳೆ ಕಾಲಂ ನಂಬರ್ 9ರಲ್ಲಿ ಕುಂದ್ರಿಸಿದ್ರೆ ಎಣ್ಣೆ ಹೆಚ್ಚು ಹೊಯ್ಕೋಬೇಕಾಗತ್ತೆ ರಾಜ್ಯ ಸರ್ಕಾರದ ವಿರುದ್ಧ. ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು.